ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಾರ್ವಾಡಿಗಳ ಮನೆಯಲ್ಲಿ ಹಣಕಾಸಿಗೆ ಯಾವತ್ತೂ ಕೊರತೆ ಅನ್ನೋದು ಇರೋದೇ ಇಲ್ಲ. ನೀವೆಲ್ಲರೂ ನೋಡೇ ಇರ್ತೀರ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವರು ಈ ದೀಪಾವಳಿ ಸಂದರ್ಭದಲ್ಲಿ ಈ ರೀತಿ ಲಕ್ಷ್ಮೀ ಕುಬೇರ ಪೋಟಲಿ ಅಂತ ಮಾಡಿ ಅದನ್ನು ಬಚ್ಚಿಟ್ಕೊಂಡು ಅದನ್ನು ಪೂಜೆಯನ್ನು ಮಾಡ್ತಾರೆ. ಅದರಲ್ಲಿ ಏನೆಲ್ಲ ಹಾಕಬೇಕು, ಯಾವ ರೀತಿ ಮಾಡೋದು ಅಂತ ನಾನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ದೀಪಾವಳಿಯ 3 ದಿವಸದಲ್ಲಿ ಯಾವ ದಿವಸ ಯಾವ ಶುಭ ಸಮಯದಲ್ಲಿ ಇದನ್ನು ಮಾಡಬೇಕು, ಯಾವ ರೀತಿ ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಅದರಲ್ಲಿ ಏನೆಲ್ಲ ಹಾಕಬೇಕಂತ ಹೇಳಿದ್ರೆ, 5 ಗುಲಗಂಜಿಯನ್ನು ತೆಗೆದುಕೊಂಡಿದ್ದೀನಿ. ಕೆಂಪು ಗುಲಗಂಜಿ, ಇದರಲ್ಲಿ 3 ಬಣ್ಣ ಬರುತ್ತೆ, ಬಿಳಿ, ಕೆಂಪು ಮತ್ತು ಕಪ್ಪು. ನಾನು ಕೆಂಪು ಬಣ್ಣದ ಗುಲಗಂಜಿ ತಗೊಂಡಿದ್ದೀನಿ. ಅದೇ ರೀತಿ 5 ಅರಿಶಿಣದ ಕೊಂಬನ್ನು ತಗೊಂಡಿದ್ದೀನಿ. ಇದು ಲಕ್ಷ್ಮೀ ಸ್ವರೂಪ. ಇವೆಲ್ಲ ಕೂಡ ಧನಾಕರ್ಷಣೆಯನ್ನು ಮಾಡುತ್ತೆ. ನೋಡಿ, 5 ಒಂದೇ ರೀತಿ ಇರುವಂಥದ್ದು ತಗೋಬೇಕು. ಹಾಗೆ 5 ಅಡಿಕೆಯನ್ನು ತಗೊಂಡಿದ್ದೀನಿ. ಅಂದರೆ ಈ ರೀತಿ ಉಂಡೆ ಅಡಿಕೆ ಅಂತ ಹೇಳ್ತಾರೆ ಅಥವಾ ಅಡಿಕೆ ಬೆಟ್ಟ ಅಂತ ಹೇಳ್ತಾರೆ. ಇದನ್ನು ಕೂಡ 5 ಸಂಖ್ಯೆಯಲ್ಲಿ ನಾನು ತಗೊಂಡಿದ್ದೀನಿ. ಅದರ ನಂತರ ನಾನು 5 ಏಲಕ್ಕಿಯನ್ನು ತಗೊಂಡಿದ್ದೀನಿ. ಏಲಕ್ಕಿ ಕೂಡ ಧನಾಕರ್ಷಣೆಯನ್ನು ಮಾಡೋದರಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ನಂತರ ನಾನು 5 ಲವಂಗವನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ 5 5 ಸಂಖ್ಯೆಯಲ್ಲೇ ನೀವು ತಗೋಬೇಕಾಗತ್ತೆ. ಲವಂಗ ತಗೊಂಡ ನಂತರ ನಾನು 2 ಚಕ್ಕೆಯನ್ನು ತಗೊಳ್ತಾ ಇದ್ದೀನಿ. ನೋಡಿ, ಈ ಚಕ್ಕೆ ಅಂದರೆ ನಾವು ಅಡುಗೆಗೆ ಬಳಸ್ತೀವಲ್ಲ ಅದೇ ಚಕ್ಕೆ, ಅದನ್ನು 2 ಸಂಖ್ಯೆಯಲ್ಲಿ ತಗೊಂಡಿದ್ದೀನಿ. ಆ ನಂತರ ಕಮಲದ ಬೀಜ, ಇದು ಕೂಡ 5 ಕಮಲದ ಬೀಜವನ್ನು ತಗೊಳ್ತಾ ಇದ್ದೀನಿ. ಇದು ಮಾಲೆ ಕೂಡ ಸಿಗುತ್ತೆ. ಕಮಲದ ಬೀಜದ ಮಾಲೆಯನ್ನು ಕೂಡ ಕೆಲವರು ಮನೇಲಿ ಇಟ್ಕೊಂಡು ಪೂಜೆಯನ್ನು ಮಾಡ್ತಾರೆ. ನೀವು ಆ ಮಾಲೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಇಟ್ಕೊಳ್ಬೋದು. ಆ ನಂತರ 5 ಲಕ್ಷ್ಮೀ ಕವಡೆ, ಹಳದಿ ಬಣ್ಣದ ಕವಡೆ. ಇದರಲ್ಲಿ ಬಿಳಿ ಬಣ್ಣದ್ದು ಕೂಡ ಸಿಗುತ್ತೆ. ನೀವು ಹಳದಿ ಬಣ್ಣದ್ದು ತಗೋಬೇಕು. ಲಕ್ಷ್ಮೀ ಕವಡೆ ಅಂತ ಕೇಳಿದ್ರೆ ಕೊಡ್ತಾರೆ. ಈ ರೀತಿ ಹಳದಿ ಬಣ್ಣದನ್ನೇ ತಗೋಬೇಕಾಗತ್ತೆ. ಆ ನಂತರ ಗೋಮತಿ ಚಕ್ರ, ಇದು 5 ಸಂಖ್ಯೆಯಲ್ಲಿ ತಗೊಂಡಿದ್ದೀನಿ. ಇದರಲ್ಲಿ ದೊಡ್ಡ ಸೈಜು, ಚಿಕ್ಕ ಸೈಜು, ಬೇರೆ ಬೇರೆ ಸೈಜುಗಳಲ್ಲಿ ಕೂಡ ಇದು ಸಿಗುತ್ತೆ. ನೀವು ಯಾವುದಾದ್ರೂ ತೊಗೋಬೋದು. ದೊಡ್ಡದಾದರೂ ತೊಗೊಂಡ್ರೆ ಪೂರ್ತಿ ದೊಡ್ಡದೇ ಇಟ್ಕೊಳ್ಳಿ, ಚಿಕ್ಕದಾದರೆ ಪೂರ್ತಿ ಚಿಕ್ಕದನ್ನೇ ಇಟ್ಕೋಬೇಕಾಗತ್ತೆ. ಹಾಗೆ ಒಂದು ಬೆಳ್ಳಿಯ ನಾಣ್ಯ ಅಥವಾ ಚಿನ್ನದ ನಾಣ್ಯ ಇದ್ದರೆ ಒಳ್ಳೆಯದು. ಚಿನ್ನದ ನಾಣ್ಯ ಇಲ್ಲ ಅಂತ ಹೇಳಿದ್ರೆ ಬೆಳ್ಳಿದನ್ನೇ ಇಟ್ಕೋಬೋದು. ನೀವು ಗಣೇಶ ಅಥವಾ ಲಕ್ಷ್ಮಿ ಈ ರೀತಿ ನಾಣ್ಯಗಳನ್ನು ಇಟ್ಕೋಬೇಕಾಗತ್ತೆ. ನೀವು ಲಕ್ಷ್ಮೀದು ಇಟ್ಕೊತಾ ಇದ್ದೀರಾ ಅಂದರೆ ಲಕ್ಷ್ಮಿ ಕೂತಿರೋಂಥ ನಾಣ್ಯವನ್ನು ಇಟ್ಕೋಬೇಕು. ಯಾವತ್ತೂ ಕೂಡ ಲಕ್ಷ್ಮಿ ನಿಂತಿರೋಂಥ.
ನಾಣ್ಯವನ್ನು ಇಟ್ಕೋಬಾರ್ದು. ಯಾಕೆಂದರೆ ನಿಂತಿರೋ ನಾಣ್ಯವನ್ನು ಇಟ್ಟರೆ ಮನೆಯಲ್ಲಿ ಲಕ್ಷ್ಮಿ ನಿಲ್ಲೋದಿಲ್ಲ, ಹೊರಟೋಗ್ತಾಳೆ ಅಂತ ಹೇಳ್ತಾರೆ. ಆ ನಂತರ ಧನಿಯಾ ಬೀಜ ತಗೋತಾ ಇದ್ದೀನಿ. ಇದು ಇಷ್ಟೇ ಲೆಕ್ಕ ಅಂತ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಒಂದು ಚಮಚದಷ್ಟು ನಾನು ತೊಗೊಂಡಿದ್ದೀನಿ. ಈ ಧನಿಯಾವನ್ನು ಮಿಸ್ ಮಾಡದೆ ಇದರಲ್ಲಿ ಹಾಕೋಬೇಕಾಗತ್ತೆ. ನೋಡಿ, ಇದು ಕೂಡ ಧನಾಕರ್ಷಣೆಯನ್ನು ಮಾಡುತ್ತೆ. ಇದನ್ನು ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಅದೇ ರೀತಿ ನೀವು ಹಣವನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ 500 ರೂಪಾಯಿದು ನೋಟುಗಳು ನಿಮ್ಮ ಇಷ್ಟ, ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ಅದ್ರ ಮೇಲೆ ನೀವು 1 ರೂಪಾಯಿಯನ್ನು ತಪ್ಪದೇ ಇಡಲೇಬೇಕಾಗತ್ತೆ. ನಾನು 1001 ರೂಪಾಯಿಯನ್ನು ಇಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಎಷ್ಟು ಬೇಕಿದ್ರೂ ಇಡ್ಬೋದು, ಅಥವಾ 501 ರೂಪಾಯಿ ಕೂಡ ಇಡ್ಬೋದು, ಅಥವಾ 1001, ಅಥವಾ ಅದಕ್ಕಿಂತ ಹೆಚ್ಚಿಗೆ ಪ್ರಮಾಣದಲ್ಲಿ ಇಡ್ತೀನಿ ಅಂದರೆ ಅದನ್ನು ಕೂಡ ಇಟ್ಕೋಬೋದು. ಮತ್ತು ಇದರಲ್ಲಿರುವಂಥ ನಾಣ್ಯ ಮತ್ತು ಈ ನೋಟು ನೀವು ಮತ್ತೆ ಪದೇ ಪದೇ ವಾಪಸ್ ಇದನ್ನು ಎತ್ಕೊಳ್ಳೋ ಹಾಗಿಲ್ಲ. ಆದ್ದರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಇಡಬೇಕಾಗತ್ತೆ. ಇನ್ನು ಕೆಲವರು ಒಂದು ನೋಟಿನ ಕಟ್ಟನ್ನು ಕೂಡ ಇಡ್ತಾರೆ. ನಿಮ್ಮ ಹತ್ರ ಹೆಚ್ಚು ಹಣ ಇಡ್ತೀನಿ ಅಂದರೆ ನೀವು ಒಂದು ಕಟ್ಟನ್ನು ಕೂಡ ಇಡ್ಬೋದು, ಆದರೆ ಮತ್ತೆ ಅದನ್ನು ವಾಪಸ್ ತಗೊಳ್ಳೋ ಹಾಗಿಲ್ಲ. ನೋಡಿ, ಇದರಲ್ಲಿ ಇಟ್ಟಿರುವಂಥ ಎಲ್ಲ ಸಾಮಗ್ರಿಗಳು ಕೂಡ ಧನಾಕರ್ಷಣೆಯನ್ನು ಮಾಡುತ್ತೆ. ಇಟ್ಟ ನಂತರ ನೋಡಿ, ಪ್ರತಿಯೊಂದಕ್ಕೂ ಕೂಡ ನೀವು ಅರಿಶಿನ ಮತ್ತು ಕುಂಕುಮವನ್ನು ಪ್ರತಿಯೊಂದಕ್ಕೂ ಹಾಕಬೇಕು. ಮತ್ತು ನೀವು ಒಂದೊಂದು ವಸ್ತುಗಳನ್ನು ಇದರಲ್ಲಿ ಹಾಕುವಾಗಲೂ ಕೂಡ ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ ಅಂತ ಹೇಳ್ಕೊಂಡೇ ನೀವು ಪ್ರತಿಯೊಂದು ವಸ್ತುಗಳನ್ನು ಈ ರೀತಿ ಇಡಬೇಕು ನೀವು. ಆ ನಂತರ ಪ್ರತಿಯೊಂದಕ್ಕೂ ಕೂಡ ಅರಿಶಿನ, ಅದೇ ರೀತಿ ಕುಂಕುಮವನ್ನು ಕೂಡ ಹಾಕಬೇಕು. ಆ ನಂತರ ನೀವು ಇದಕ್ಕೆ ಅಕ್ಷತೆಯನ್ನು ಕೂಡ ಸಮರ್ಪಿಸಬೇಕಾಗತ್ತೆ. ನೋಡಿ, ಪ್ರತಿಯೊಂದಕ್ಕೂ ಕೂಡ ನೀವು ಆ ಮಂತ್ರವನ್ನು ಹೇಳ್ಕೊಂಡೇ ನೀವು ಇಡಬೇಕಾಗತ್ತೆ. ನಂತರ ಇದನ್ನೆಲ್ಲ ಇಟ್ಟ ನಂತರ ನೀವು ಏನು ಮಾಡಬೇಕಂದ್ರೆ, ಇದನ್ನು ಹೀಗೆ ಕಟ್ಟಬಾರ್ದು. ಇದನ್ನು ಮೊದಲು ದೇವಿಯ ಮುಂದೆ ಇಡಬೇಕಾಗತ್ತೆ. ಯಾವ ದಿವಸ ಅಂತ ಹೇಳಿದ್ರೆ, ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡ್ತೀವಲ್ಲ, ದೀಪಾವಳಿ ಅಮಾವಾಸ್ಯೆ ಪೂಜೆ ಯಾವತ್ತು ಮಾಡ್ತೀವಿ ಆ ದಿವಸ ಇದನ್ನು ಮಾಡಬೇಕಾಗತ್ತೆ. ಈ ಸಾರಿ ದೀಪಾವಳಿನಲ್ಲಿ ಯಾವಾಗ ಮಾಡಬೇಕಂದ್ರೆ ಅಕ್ಟೋಬರ್ 20ನೇ ತಾರೀಕು ಸಂಜೆ ನೀವು ಮಾಡಬೇಕಾಗತ್ತೆ. ಅಂದರೆ ಸಂಜೆ 7:31ರಿಂದ 8:25 ಒಳಗೆ ಇದನ್ನು ಮಾಡಬೇಕಾಗತ್ತೆ. ಅಲ್ಲಿ ಶುಭ ಸಮಯ ಇರೋದ್ರಿಂದ ಲಕ್ಷ್ಮೀ ಪೂಜೆಗೆ ಕೂಡ ಅದು ಶುಭ ಸಮಯ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಅದೇ ಟೈಮ್ನಲ್ಲಿ ಇದನ್ನು ಮೊದಲು ದೇವಿಯ ಮುಂದೆ ಇಟ್ಟು ನಿಮ್ಮ ಕೋರಿಕೆಗಳನ್ನು ಕೇಳ್ಕೋಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಬಾರದೇ ಇರಲಿ, ನಮ್ಮ ಕುಟುಂಬದಲ್ಲಿ ಒಂದು ಅಭಿವೃದ್ಧಿಯನ್ನು ನೀಡು, ಹಣಕಾಸಿನ ಸಮೃದ್ಧಿ ಸಂಪತ್ತನ್ನು ನೀಡು, ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವಂಥ ದೇವಿಯಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಧೂಪ ದೀಪ ನೈವೇದ್ಯವನ್ನೆಲ್ಲ ಅದಕ್ಕೆ ತೋರಿಸಿ, ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನ ಅದಕ್ಕೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಇದಕ್ಕೂ ಕೂಡ ಧೂಪ, ದೀಪ, ನೈವೇದ್ಯ, ಆರತಿ ಎಲ್ಲವನ್ನ ಕೂಡ ನೀವು ಮಾಡಬೇಕಾಗತ್ತೆ.
ಆ ನಂತರ
ನೀವು ಪೂಜೆ ಎಲ್ಲ ಮುಗಿಸಿದ ನಂತರ ನೋಡಿ, ಎಲ್ಲವನ್ನ ಈ ರೀತಿ ಸುತ್ತಬಿಟ್ಟು ಒಂದು ಕೆಂಪು ಬಟ್ಟೆನಲ್ಲಿ ಇದನ್ನು ಈ ರೀತಿಯಾಗಿ ಗಂಟು ಕಟ್ಟಬೇಕು. ಅದು ಕೆಂಪು ದಾರದಿಂದನೇ ಕಟ್ಟಬೇಕಾಗತ್ತೆ. ನೀವು ಇದನ್ನು ಕೆಂಪು ಬಟ್ಟೆಯಿಂದನೇ ಈ ಪೋಟಲಿ ಬ್ಯಾಗನ್ನು ಕಟ್ಟಬೇಕಾಗತ್ತೆ. ಅದೇ ರೀತಿ ಒಂದು ಕೆಂಪು ದಾರದಿಂದನೇ ನೀವು ಈ ರೀತಿಯಾಗಿ ಇದನ್ನು ಗಂಟನ್ನು ಕಟ್ಟಬೇಕಾಗತ್ತೆ. ನೀವು ಈ ರೀತಿ ಕೆಂಪು ಬಟ್ಟೆನಲ್ಲಿ ಇದನ್ನು ಕಟ್ಟಿ ಪೋಟಲಿ ಬ್ಯಾಗ್ ಅಂತ ಸಿಗುತ್ತೆ, ಅದರೊಳಗಡೆ ಹಾಕಿ ನೀವು ಗಂಟನ್ನು ಹಾಕಿ ಇಡ್ಬೋದು. ಅಥವಾ ನೀವು ನೇರವಾಗಿ ಕೆಂಪು ಬಣ್ಣದ್ದೇ ಈ ಪೋಟಲಿ ಬ್ಯಾಗ್ ಅಂತಲೇ ಸಿಗುತ್ತೆ, ಈ ರೀತಿ ಅದು ಕೆಂಪು ಬಣ್ಣದ್ದೇ ಸಿಗುತ್ತೆ. ನೀವು ಆ ರೀತಿ ಏನಾದರೂ ಕೆಂಪು ಚೀಲದಲ್ಲಿ ಕಟ್ತೀನಿ ಅಂತ ಇದ್ದರೆ ಡೈರೆಕ್ಟಾಗಿ ಅದರೊಳಗಡೆನೇ ಎಲ್ಲ ಸಾಮಾನುಗಳನ್ನು ಹಾಕ್ಬಿಟ್ಟು ಗಂಟನ್ನು ಕಟ್ಬೋದು. ಕೆಂಪು ದಾರದಿಂದ ಗಂಟನ್ನು ಕಟ್ಟಿ ಇಡ್ಬೋದು. ಈ ರೀತಿ ಕೆಂಪು ಬಣ್ಣದ ಬಟ್ಟೆಯಿಂದ ಗಂಟನ್ನು ಹಾಕಿದರೆ ಈ ರೀತಿ ಯಾವುದೇ ಬ್ಯಾಗ್ನಲ್ಲಿ ಇದನ್ನು ಈ ರೀತಿ ಹಾಕಿ ಗಂಟು ಕಟ್ಟಿ ಇಡಬೇಕಾಗತ್ತೆ. ಈ ರೀತಿ ಗಂಟನ್ನು ಕಟ್ಟಿ ಇಡಬೇಕಾದ್ರೆ ನೀವು ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಮಹಾಲಕ್ಷ್ಮಿಯ ಬೀಜ ಮಂತ್ರ ಶ್ರೀಂ ಶ್ರೀಂ ಶ್ರೀಂ. ಈ ಮಂತ್ರವನ್ನು 108 ಬಾರಿ ನೀವು ಜಪಿಸ್ತಾ ಅರಿಶಿನ ಕುಂಕುಮ ಅಕ್ಷತೆ ಹೂವನ್ನು ಅರ್ಪಿಸ್ತಾ ಈ ಮಂತ್ರವನ್ನು 108 ಬಾರಿ ಹೇಳಬೇಕಾಗತ್ತೆ. ಅಥವಾ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ, ಈ ಎರಡರಲ್ಲಿ ಯಾವುದಾದ್ರೂ ಮಂತ್ರಗಳನ್ನು ನೀವು ಹೇಳಬೇಕಾಗತ್ತೆ. 108 ಬಾರಿ ಮಂತ್ರವನ್ನು ಹೇಳಿದ ನಂತರ ಇದನ್ನು ದೇವಿಯ ಪಾದದ ಬಳಿ ರಾತ್ರಿ ಪೂರ್ತಿ ಇಡಬೇಕಾಗತ್ತೆ. ಅಂದರೆ ನೀವು ಮಹಾಲಕ್ಷ್ಮಿ ಫೋಟೋ ಆಗಿರ್ಬೋದು ಅಥವಾ ವಿಗ್ರಹ ಆಗಿರ್ಬೋದು, ಯಾವುದಕ್ಕೆ ನೀವು ಪೂಜೆ ಮಾಡಿರ್ತೀರೋ ಅಲ್ಲೇ ಇದನ್ನು ರಾತ್ರಿ ಪೂರ್ತಿ, ಅಂದರೆ ಅಮಾವಾಸ್ಯೆ ದಿವಸ ನೀವು ಮಾಡಿರ್ತೀರಲ್ಲ, ಅಕ್ಟೋಬರ್ 20ನೇ ತಾರೀಕು ರಾತ್ರಿ ಪೂರ್ತಿ ಇದನ್ನು ದೇವಿ ಪಾದದ ಹತ್ರನೇ ಇದನ್ನು ಇಡಬೇಕಾಗತ್ತೆ. ಆ ನಂತರ ಮರುದಿನ ಬೆಳಗ್ಗೆ ಇದನ್ನು ಮತ್ತೆ ಇದಕ್ಕೆ ಧೂಪ ದೀಪ ನೈವೇದ್ಯ ಆರತಿಯನ್ನೆಲ್ಲ ಮಾಡಿ ಆ ನಂತರ ನೀವು ಇದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಹಣ ಇಡುವಂಥ ತಿಜೋರಿ ಒಳಗಡೆ ಇಡಬೇಕಾಗತ್ತೆ. ಅಂದರೆ ನಿಮ್ಮ ಮನೆಯ ಲಾಕರ್ ಆಗಿರ್ಬೋದು ಅಥವಾ ನಿಮ್ಮ ಹಣದ ಪೆಟ್ಟಿಗೆ ಇರ್ಬೋದು, ನಿಮ್ಮ ಒಡವೆ ಇಡುವಂಥ ಬಾಕ್ಸ್ ಆಗಿರ್ಬೋದು, ಆ ಜಾಗದಲ್ಲಿ ಇದನ್ನು ಇಟ್ಬಿಡಬೇಕಾಗತ್ತೆ. ಇದನ್ನು ಮತ್ತೆ ಯಾವುದೇ ಕಾರಣಕ್ಕೂ ಒಂದು ವರ್ಷ ಈ ಗಂಟನ್ನು ನೀವು ಬಿಚ್ಚೋ ಹಾಗಿಲ್ಲ. ಮತ್ತು ಇದನ್ನು ಮಕ್ಕಳ ಕೈಗೆಲ್ಲ ಸಿಗೋ ರೀತಿಯಲ್ಲಿ ಇಡಬೇಡಿ. ಯಾರು ಇದನ್ನು ನೋಡದೇ ಇರೋ ರೀತಿ ಇದನ್ನು ಬೀರುವಿನಲ್ಲಿ ನೀವು ಬಚ್ಚಿಡಬೇಕಾಗತ್ತೆ. ಈ ರೀತಿಯಾಗಿ ಕುಬೇರ ಪೋಟಲಿಯನ್ನು ಮಾಡಿ ಇಡೋದ್ರಿಂದ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಹಣ ಖರ್ಚಾಗ್ತಾ ಇದ್ರೂ ಕೂಡ ಮತ್ತೆ ಮತ್ತೆ ಹಣ ಅನ್ನೋದು ಬಂದು ಸೇರ್ತಾ ಇರುತ್ತೆ. ನಿಮ್ಮ ಆರ್ಥಿಕ ಅಭಿವೃದ್ಧಿ ಅನ್ನೋದು ಉತ್ತಮವಾಗ್ತಾ ಹೋಗುತ್ತೆ. ಆದ್ದರಿಂದನೇ ಈ ದೀಪಾವಳಿಯಲ್ಲಿ ಖಂಡಿತ ಈ ರೀತಿ ಕುಬೇರ ಪೋಟಲಿಯನ್ನು ಮಾಡಿ ನೀವು ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಇನ್ನು ಈ ಪೋಟಲಿಯನ್ನು ಒಂದು ವರ್ಷದ ನಂತರ ಮುಂದಿನ ದೀಪಾವಳಿನಲ್ಲಿ ಏನು ಮಾಡಬೇಕು, ಹೊಸದಾಗಿ ಇಡಬೇಕಾ, ಬದಲಾಯಿಸಬೇಕಾ, ಎಲ್ಲವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತಷ್ಟು ದೀಪಾವಳಿ ವಿಶೇಷ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.